ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಈ ಮಾಹಿತಿ ನೋಡ್ಕೊಂಬರೋಣ. ಗಂಡ ಹೆಂಡತಿ ರಾತ್ರಿ ಹೇಗೆ ನಿದ್ರೆ ಮಾಡಬೇಕು? ಗಂಡ ಹೆಂಡತಿ ಜಗಳ ಉಂಡು ಮಲಗುವ ತನಕ ಎನ್ನಲಾಗುತ್ತೆ. ಆದರೆ ಕೆಲವೊಮ್ಮೆ ಸಂಬಂಧದಲ್ಲಿ ಸಣ್ಣ ಜಗಳವು ದೊಡ್ಡದಾಗುತ್ತದೆ. ಜಗಳಗಳನ್ನು ತಪ್ಪಿಸಲು ಎಲ್ಲ ದಂಪತಿಗಳು ಸಾಧ್ಯವಿರುವ ಎಲ್ಲವನ್ನೂ ಪ್ರಯತ್ನಿಸಬೇಕು. ಕೌನ್ಸೆಲಿಂಗ್ ತೆಗೆದುಕೊಳ್ಳುವುದು ಹೇಗೆ? ಆದರೆ ಅದರ ಹೊರತಾಗಿ ಕೆಲವು ವಾಸ್ತು ಸಲಹೆಗಳನ್ನು ಸಹ ಪ್ರಯತ್ನಿಸಬೇಕು. ಏಕೆಂದರೆ ಬೆಡ್ರೂಮ್ ವಾಸ್ತು ಸಹ ಪರಿಣಾಮ ಬೀರುತ್ತದೆ. ಹಾಗಾದರೆ ಬೆಡ್ರೂಮ್ ವಾಸ್ತು ಹೇಗಿರಬೇಕು ಎಂಬುದನ್ನು ಇಲ್ಲಿದೆ ನೋಡೋಣ ಬನ್ನಿ. ಸುಲಭವಾಗಿ ಅನುಸರಿಸಬಹುದಾದ ಕೆಲವು ವಾಸ್ತು ಪರಿಹಾರಗಳಿವೆ. ಅವುಗಳಲ್ಲಿ ಕೆಲವು ನಿಮ್ಮ ಮಲಗುವ ಕೋಣೆಗೆ ಮಾತ್ರ ಸೀಮಿತವಾಗಿವೆ. ಎಲ್ಲ ದಂಪತಿಗಳು ಜಗಳಗಳನ್ನು ತಪ್ಪಿಸಲು ಈ ಸಲಹೆಗಳನ್ನು ಪ್ರಯತ್ನಿಸಬಹುದು. ಹಾಸಿಗೆಯ ಮೇಲೆ ಕೇವಲ 2-3 ದಿಂಬುಗಳನ್ನು ಇರಿಸಿ. ಹೆಚ್ಚುವರಿ ವಸ್ತುಗಳನ್ನು ಇಡಬೇಡಿ, ಏಕೆಂದರೆ ಇದು ವಿಶೇಷವಾಗಿ ದಂಪತಿಗಳಿಗೆ ತಡೆಗೋಡೆ ಎಂದು ಹೇಳಲಾಗುತ್ತೆ. ನಿಮ್ಮ ಮಲಗುವ ಕೋಣೆಯ ಗೋಡೆಯ ಮೇಲೆ ನಕಾರಾತ್ಮಕ ಚಿತ್ರಗಳನ್ನು ಅಂಟಿಸಬೇಡಿ. ಚಿತ್ರಕಲೆ ಎಷ್ಟೇ ದುಬಾರಿಯಾಗಿರಲಿ, ಕಲಾವಿದರ ಕೃತಿಗಳು ಎಷ್ಟೇ ಸುಂದರವಾಗಿದ್ದರೂ ಜಗಳ, ವಿವರಣೆ, ಕದನ ಈ ರೀತಿಯ ಫೋಟೋಗಳನ್ನು ಹಾಕಬೇಡಿ. ಸಂತೋಷವಿರುವ ದಂಪತಿಗಳ ಚಿತ್ರಗಳು, ಕ್ರಿಯಾಶೀಲತೆ, ಧನಾತ್ಮಕತೆಯನ್ನು ಹೊರಸೂಸುವ ಚಿತ್ರಗಳು ನಿಮ್ಮ ರೂಮಿನಲ್ಲಿ ಇರಲೇಬೇಕು. ಅಸ್ತವ್ಯಸ್ತವಾಗಿರುವುದು ಯಾವಾಗಲೂ ನಕಾರಾತ್ಮಕತೆಯನ್ನು ತರುತ್ತದೆ. ಇದು ನಿಮ್ಮ ಜೀವನದ ಮೇಲೆ ಪರಿಣಾಮ ಬೀರುತ್ತದೆ. ಇದು ದಂಪತಿಗಳಿಗೆ ಮಾತ್ರವಲ್ಲ, ಒಂಟಿ ವ್ಯಕ್ತಿಗಳಿಗೂ ಅನ್ವಯಿಸುತ್ತದೆ. ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.